ಆರ್ಥಿಕ ಇಲಾಖೆಯ ಅಡಿಯಲ್ಲಿ ನಬಾರ್ಡ್ ಮೂಲಕ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಡೆಯುತ್ತಿರುವ RIDF ಯೋಜನೆಗಳು, ಹೈಟೆಕ್ ಸಿಲ್ಕ್ ಮಾರ್ಕೆಟ್ ನಿರ್ಮಾಣದ ಹಂತ ಹಾಗೂ ಅನಿಮಲ್ ಹಸ್ಬೆಂಡರಿ ಆಸ್ಪತ್ರೆಯ ಕಾರ್ಯಪದ್ಧತಿ ಪರಿಶೀಲಿಸಿದರು. ಜಲಜೀವನ್ ಮಿಷನ್ ಯೋಜನೆಯಡಿ ಜಂಗಮಕೋಟೆ ವ್ಯಾಪ್ತಿಯ ಹೊಸಪೇಟೆ ಪಂಚಾಯಿತಿಯಲ್ಲಿ OHD tank ಸ್ಥಿತಿ ಪರಿಶೀಲಿಸಿದ್ದೇನೆ. ಜನರಿಗೆ ಈ ಯೋಜನೆಗಳು ಎಷ್ಟು ಪ್ರಯೋಜನಕಾರಿಯಾಗಿವೆ ಎನ್ನುವುದನ್ನು ತಿಳಿಯಲು ಫೀಲ್ಡ್ ವಿಸಿಟ್ ಮಾಡಿದ್ದೇವೆ ಎಂದರು.
ಪ್ರೊಫೆಸರ್ ಗೋವಿಂದರಾವ್ ಸಮಿತಿ ಅಂತ ಹೇಳ್ತೇವೆ, ಅದರ ಸದಸ್ಯ ಕಾರ್ಯದರ್ಶಿ ಇದ್ದೇನೆ. ಅಷ್ಟೇ ಅಲ್ಲದೆ ನಾನು ಮಾಜಿ ಜಿಲ್ಲಾಧಿಕಾರಿ ಚಿಕ್ಕಬಳ್ಳಾಪುರ ಜಿಲ್ಲೆದಿದೆ. ಇವತ್ತು ಒಂದು ಸಮಯ ತೆಗೆದು ಶಿಡ್ಲಘಟ್ಟ ಒಂದು ಹಿಂದುಳಿದ ತಾಲೂಕಿದೆ, ಅದು ನಗರ ಪ್ರದೇಶ ಇರ್ಬೋದು ಅಥವಾ ಅದರ ಗ್ರಾಮೀಣ ಪ್ರದೇಶದಲ್ಲಿ ಏನು ಕೊರತೆ ಇದೆ, 10 ವರ್ಷದಿಂದ ಅದು ಏನು ಬದಲಾವಣೆ ಆಗಿದೆ ಒಂದು ಪ್ರಸ್ತಾಪಿಸಲಿಕ್ಕೆ ನಾನು ಬಂದೇ ಭೇಟಿ ನೀಡಿದ್ದೇನೆ. ಅಷ್ಟೇ ಅಲ್ಲದೆ ನಾವು ಆರ್ಥಿಕ ಇಲಾಖೆಯಲ್ಲಿ RIDF ಅಂತ ಇದೆ, ನಬಾರ್ಡ್ ಮೂಲಕ RIDF, ಅದನ್ನು ಏನು ಕೆಲಸಗಳು ನಡೆದಿದ್ದಾವೆ, ತಮ್ಮ ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಏನಿದೆ ಅಲ್ಲಿ ಫಂಡಿಂಗ್ ಒಳಗಿದೆ, ಅದು ಯಾವ ಹಂತದೊಳಗಿದೆ, ಯಾಕೆ ಇನ್ನೂ ತ್ವರಿತಗತಿಯೊಳಗಿದಾಗಿಲ್ಲ, ಅದನ್ನು ನೋಡೋಣ ಅಂತ. ಅಷ್ಟೇ ಅಲ್ಲದೆ ಅನಿಮಲ್ ಹಸ್ಬೆಂಡ್ರಿ ತಮ್ಗೆ ಗೊತ್ತು, ನಾವು ಹೇಳ್ತೇವೆ ಮಿಲ್ಕ್, ಸಿಲ್ಕ್, ಅನಿಮಲ್ ಹಸ್ಬೆಂಡ್ರಿ ಇದು ಅಂತ. ಸೊ ಅದಕ್ಕೆ ಅನಿಮಲ್ ಹಸ್ಬೆಂಡ್ರಿದು ನಿಮ್ಮದು ಹಾಸ್ಪಿಟಲ್ ಇದೆ, ಅದು ಇಲ್ಲಿ ಪರಿಶೀಲಿಸ್ತೇನೆ. ಅದೇ ರೀತಿ ಎಕ್ಸ್ಟರ್ನಲಿ ಅಸಿಸ್ಟೆಡ್ ಪ್ರಾಜೆಕ್ಟ್ ಬಹುಮೂಲ್ಯ ಸೋರ್ಸಿಂದ ನಾವು ಜಲ್ ಜೀವನ್ ಮಿಷನ್ಗೂ ಫಂಡಿಂಗ್ ಮಾಡ್ತೀವಿ.
ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ವಿಶೇಷತೆಗಳು ಹಾಗೂ ಕೊರತೆಗಳ ಕುರಿತು ಗಮನ ಹರಿಸಿದರು. ಇತ್ತೀಚೆಗೆ ಲ್ಯಾಬ್ ಅನುಮೋದನೆ ಮಾಡಿದ್ದೇವೆ, ಈಗ ಇನ್ನಷ್ಟು ಮ್ಯಾನ್ ಪವರ್ ಬೇಕಾಗಿದೆಯೇ ಎಂದು ಪರಿಶೀಲನೆ ನಡೆಯುತ್ತಿದೆ. ಆಸ್ಪತ್ರೆ ಸ್ವಚ್ಛತೆ ಶ್ಲಾಘನೀಯವಾಗಿದೆ. ಜೊತೆಗೆ ಸರ್ಪದ ಹಾವು ಕಡಿತ, ನಾಯಿ ಕಡಿತಕ್ಕೆ ಅಗತ್ಯವಾದ ಆಂಟಿ ಸ್ನೇಕ್ ವೆನೋಮ್ ಹಾಗೂ ರೇಬಿಸ್ ಇಮ್ಯೂನ್ ಗ್ಲೋಬುಲಿನ್ ಸೇರಿದಂತೆ ಎಲ್ಲ ಔಷಧಿ ಲಭ್ಯವಿದೆ ಎಂದು ತಿಳಿಸಿದರು. ಜನಜೀವನ ಸುಧಾರಣೆಗಾಗಿ ಸರ್ಕಾರದಿಂದ ಹಾಗೂ ಆಡಳಿತದಿಂದ ಇನ್ನಷ್ಟು ಬೆಂಬಲ ನೀಡಲಾಗುವುದೆಂದು ಭರವಸೆ ನೀಡಿದ ಅವರು, ಜೀವನ್ ಜ್ಯೋತಿ ಭೀಮಾ, ಸುರಕ್ಷಾ ಭೀಮಾ ಹಾಗೂ ಹೆಲ್ತ್ ಕರ್ವ ಯೋಜನೆಗಳ ಬಗ್ಗೆ ಹೆಚ್ಚಿನ ಪ್ರಚಾರ ಮಾಡಬೇಕು, ಜನರು ಇದರ ಪ್ರಯೋಜನ ಪಡೆಯುವಂತೆ ನೋಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಅಂತಿಮವಾಗಿ ಅವರು ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ತಮ್ಮ ಅಭಿಪ್ರಾಯ, ಸಲಹೆಗಳನ್ನು ಹಂಚಿಕೊಳ್ಳಬೇಕು. ಎಲ್ಲರ ಸಹಕಾರದಿಂದ ಹಿಂದುಳಿದ ತಾಲೂಕನ್ನು ಅಭಿವೃದ್ಧಿಪಡಿಸಬಹುದೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. Chhaya Ramesh, CTV news, Sidlaghatta.